ರಕ್ಷಿತಾ ಚಿದಾನಂದ ಬಿರಾದಾರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಯೋಗ ಈಗ ಅನ್ನದಲ್ಲಿ ಪಿಷ್ಟ ಇದೆಯೋ ಅಥವಾ ಇಲ್ಲ ಎಂಬುದನ್ನು ಪತ್ತೆ ಹಚ್ಚುವುದು. ಪ್ರಯೋಗಕ್ಕೆ ಬೇಕಾದ ಉಪಕರಣಗಳು: ಪ್ರಣಾಳ, ಹನಿಗ, ದುರ್ಬಲ ಅಯೋಡಿನ್, ಬೇಯಿಸಿದ ಅನ್ನ. ಈಗ ನಾನು ಪ್ರಣಾಳವನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಅದಕ್ಕೆ ಸ್ವಲ್ಪ ಪ್ರಮಾಣದ ಬೆಂದಿಸಿದ ಅನ್ನವನ್ನು ಹಾಕುತ್ತೇನೆ. ಈಗ ನಾನು ಪ್ರಣಾಳಕ್ಕೆ ಬೆಂದಿಸಿದ ಅನ್ನವನ್ನು ಹಾಕುತ್ತಿದ್ದೇನೆ. ಬೇಯಿಸಿದ ಅನ್ನವನ್ನು ನಾನು ಈಗ ಪ್ರಣಾಳಕ್ಕೆ ಹಾಕಿದೆ. ಅದಕ್ಕೆ 2ರಿಂದ 3 ಹನಿ ನೀರನ್ನು ಹಾಕುತ್ತೇನೆ. ಅದಕ್ಕೆ ಚೆನ್ನಾಗಿ ಕಲಕಬೇಕು. ಈಗ ಅದಕ್ಕೆ 2ರಿಂದ 3 ಹನಿ ದುರ್ಬಲ ಅಯೋಡಿನನ್ನು ನಾನು ತೆಗೆದುಕೊಳ್ಳುತ್ತೇನೆ. ಈಗ ನಾನು ಪ್ರಣಾಳಕ್ಕೆ 2ರಿಂದ 3 ಹನಿ ದುರ್ಬಲ ಅಯೋಡಿನ್ ಹಾಕಿದೆ. ಅದಕ್ಕೆ ಈಗ ಚೆನ್ನಾಗಿ ಕಲಕಬೇಕು. ಈಗ ಇದರಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆಯೇ? ಏನು ವ್ಯತ್ಯಾಸ ಆಗಿದೆ? ಹೌದು, ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗಿದರೆ ಈಗ ಅನ್ನದಲ್ಲಿ ಪಿಷ್ಟ ಇದೆ ಎಂದು ಕಂಡುಬರುತ್ತದೆ.
ಹೌದು.